ಸ್ಟಾರ್ಟ್.
ಎರಡು ದಶಕಗಳ ಎಲ್ಲ ಹೋರಾಟಗಾರರ ಮತ್ತು ಎಲ್ಲ ಜನಪ್ರತಿನಿಧಿಗಳ ಪ್ರಯತ್ನದಿಂದ ಧಾರವಾಡ ನಗರಕ್ಕೆ ಮಹಾನಗರ ಪಾಲಿಕೆ ಆಗಿರೋದು ಬಹಳ ಸಂತೋಷ ಸುದ್ದಿ. ಮಾನ್ಯ ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಧಾರವಾಡ ನಗರದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ಸರ್ಕಾರ ಕೊಟ್ಟು, ಈಗೇನು ನೋಟಿಫಿಕೇಶನ್ ಹೊರಡಿಸೈತಿ, ಅದರ ಪ್ರಕಾರ ಕೂಡಲೇ ಮಹಾನಗರ ಪಾಲಿಕೆ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಅನುವು ಮಾಡಬೇಕಂತೇಳಿ ಸರ್ಕಾರಕ್ಕೆ ಎಲ್ಲ ಜನತೆ ಪರವಾಗಿ ಒತ್ತಾಯಿಸ್ತೀನಿ.
ನನ್ನ ಹೆಸರು ಪರಶುರಾಮ್ ಕೆಂಗಾರ್, ವಾರ್ಡ್ ನಂಬರ್ ಇಪ್ಪತ್ತು. ಈಗ ಧಾರವಾಡಕ್ಕಾಗಿ ಪ್ರತ್ಯೇಕ ಪಾಲಿಕೆಗೆ ಅನುಮತಿ ನೀಡಿದ್ದನ್ನು ನಾವು ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೇವೆ. ಏಕೆಂದರೆ ಇಲ್ಲಿ ಕಮಿಷ್ನರ್ ಭೇಟಿ ಧಾರವಾಡದಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ಅಂತ ಒಂದು ಶೆಡ್ಯೂಲನ್ನ ಮಾಡಿರ್ತಾರೆ. ಪ್ರತಿ ಮಂಗಳವಾರ, ಶುಕ್ರವಾರ ಮಾತ್ರ ಅವರು ಸಾರ್ವಜನಿಕರ ಭೇಟಿಗೆ ಲಭ್ಯವಿರುತ್ತಾರೆ. ಅಕಸ್ಮಾತ್ ಯಾವುದಾದ್ರು ಮೀಟಿಂಗು ಏನಂತ ಕಾರ್ಯಕ್ರಮಕ್ಕೆ ಹೋದರೆ ಒಂದು ವಾರದವರೆಗೆ ಜನರು ಕಾಯುವಂಥ ಪ್ರಸಂಗ ಬೀಳ್ತದೆ ಮತ್ತು ಪ್ರಗತಿ ಕಾರ್ಯಕ್ಕೆ ಇದು ಅಡ್ಡಿ ಆಗ್ತದೆ. ಅಷ್ಟೇ ಅಲ್ಲದೆ ನಮಗೆ ತಿಳಿದ ಮಟ್ಟಿಗೆ ಪಿ ಆರ್ ಒ ಆಫೀಸು ಮತ್ತು ಹೆಲ್ತ್ ಆಫೀಸು ಇವು ಸಹ ಹುಬ್ಬಳ್ಳಿಯಲ್ಲಿ ಇರುತ್ತವೆ. ಸಾರ್ವಜನಿಕರು ನೇರವಾಗಿ ಅಧಿಕಾರಿಗಳನ್ನು ಭೇಟಿಯಾಗಲಿಕ್ಕೆ ಆಗುವುದಿಲ್ಲ, ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಮತ್ತು ಪಾಲಿಕೆ ಸಪ್ರೇಟ್ ಆದರೆ ಧಾರವಾಡಕ್ಕೆ ಪಾಲಿಕೆ ಆಗುವುದರಿಂದ ಸರ್ಕಾರದಿಂದ ಹೆಚ್ಚಿನ ಅನುದಾನವನ್ನು ನಾವು ನಿರೀಕ್ಷಿಸುತ್ತೇವೆ ಮತ್ತು ಹೆಚ್ಚಿನ ಅಭಿವೃದ್ಧಿಗಳು ತ್ವರಿತಗತಿಯಲ್ಲಿ ಆಗುವುದನ್ನು ನಾವಿಲ್ಲಿ ತಿಳಿದುಕೊಳ್ಳುತ್ತೇವೆ. ಧನ್ಯವಾದಗಳು.
ಧಾರವಾಡ ಮಹಾನಗರ ಪಾಲಿಕೆ ಆಗಿ ಹುಬ್ಬಳ್ಳಿಯಿಂದ ಪ್ರತ್ಯೇಕಗೊಂಡು ಹೊಸ ಪಾಲಿಕೆ ಆಗಿ ಈಗ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಇದು ತುಂಬ ಸಂತೋಷಕರವಾದಂಥ ವಿಷಯ. ಅಭಿವೃದ್ಧಿ ದೃಷ್ಟಿಯಿಂದ ಧಾರವಾಡ ಮಹಾನಗರ ಪಾಲಿಕೆ ಸಪ್ರೇಟ್ ಆಗಿದ್ದು ಬೇರ್ಪಟ್ಟದ್ದು ಬಹಳ ಒಂದು ನಮಗೆ ಹೆಮ್ಮೆ ಅನ್ನಿಸ್ತತೆ. ಯಾಕಂದರೆ ತಾರತಮ್ಯ ಭಾಳ ಆಗ್ತತ್ತು. ಭಾಳ ವರ್ಷದಿಂದ ಒಬ್ಬ ಧಾರವಾಡ ಜನದ್ದು ಕೂಗುತ್ತೆ, ಏನಂದ್ರೆ ಪ್ರತ್ಯೇಕ ಪಾಲಿಕೆ ಬೇಕು, ಪ್ರತ್ಯೇಕ ಪಾಲಿಕೆ ಬೇಕಂತೇಳಿ. ಅದಕ್ಕೆ ಸರ್ಕಾರ ಇವತ್ತು ಅವ್ರು ನಮಗೆ ಆರ್ಡರ್ ಹಾಕಿದೆ. ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಮತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಪ್ರತ್ಯೇಕ ಪಾಲಿಕೆಗೆ ಹೋರಾಟ ಮಾಡಿದಂಥ ಎಲ್ಲ ಹಿರಿಯ ಗುರು ಹಿರಿಯರಿಗೆಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಎರಡನೇ ತಾರೀಕಿಗೆ ಒಂದು ನಮಗೆ ಭಯಂಕರ ಖುಷಿಯಾದ ಸುದ್ದಿ ಕೇಳಿ ಬಂತು. ಮಹಾನಗರ ಪಾಲಿಕೆ ಹುಬ್ಬಳ್ಳಿ ಧಾರವಾಡ ಮೊದಲು ಎರಡು ಕೂಡಿದ್ದು, ಅದಕ್ಕೆ ಧಾರವಾಡ ಒಂದು ಮಹಾನಗರ ಪಾಲಿಕೆ ಸಪ್ರೇಟ್ ಮಾಡೋದ್ರಿಂದ ನಮ್ಮ ಎಲ್ಲ ಓಣಿಯ ಜನ, ಆ ಎಲ್ಲ ಹಿರಿಯರಿಗೆ ತುಂಬ ಸಂತೋಷವಾಗಿದೆ. ಇನ್ನು ಮೇಲೆ ನಮಗೆ ಒಂದು ಆಸೆ ಹುಟ್ಟು ಬಂದಿದೆ. ಏನಂದರೆ, ಈ ಧಾರವಾಡ ಪಾಲಿಕೆ ಸಪ್ರೇಟ್ ಆಗೋದ್ರಿಂದ ತುಂಬ ಬೆಳವಣಿಗೆ ಆಗುತ್ತದೆ. ನಮ್ಮ ಎಲ್ಲ ಮನೆಗಳ ಒಳಚರಂಡಿ, ರೋಡು ಅವು ಎಲ್ಲ ಥರದಿಂದ ಒಂಥರ ಚಲೋ ಆಗ್ತದೆ ಅನ್ನೋ ಆಸೆ ಇದೆ. ಅದಕ್ಕೋಸ್ಕರ ನಮಗೆ ತುಂಬ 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 ಆನಂದವಾಯಿತು. ಮತ್ತು ಇದರ ಬಗ್ಗೆ ಇದು ಸಪ್ರೇಟ್ ಆಗಲಿಕ್ಕೆ ಅರವಿಂದ್ ಬೆಲ್ಲದವರು, ವಿನಯ್ ಕುಲಕರ್ಣಿ ಅವರು ಬಹಳ ಶ್ರಮ ಪಟ್ಟಾರ. ಎಲ್ಲ ಕಾರ್ಪೊರೇಟರು ಇವರ ತ್ಯಾಗ, ಇವರ ಹೋರಾಟದಿಂದ ಆಗಿದ್ದಕ್ಕಾಗಿ ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದ. ಮತ್ತು ನಮ್ಮ ಹಿರಿಯರಿಗೂ ಒಂದು ಎಲ್ಲ ಕಡೆ ಎಲ್ಲ ಹಿರಿಯರ ವತಿಯಿಂದನೂ ನನಗೆ ಅವರ ವತಿಯಿಂದ ಅವರಿಗೆ ಧನ್ಯವಾದಗಳು.
ಧಾರವಾಡ ಪ್ರತ್ಯೇಕ ನಗರ ಪಾಲಿಕೆ ಆಯಿತು ಅನ್ನೋದು ಕೇಳಿ ಧಾರವಾಡ ನಿಗ ನಿವಾಸಿಗಳಿಗೆಲ್ಲ ಖುಷಿ ಆಗಬೇಕು ನಿಜ. ಒಂದು ರೀತಿಯಲ್ಲಿ ಖುಷಿ ಆಗ್ತಾ ಇದೆ, ಆದರೆ ಅದ್ರ ಜೊತೆಗೆ ಅನೇಕ ಪ್ರಶ್ನೆಗಳು ಕೂಡ ಏಳ್ತಾ ಇವೆ. ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿ ಇದ್ದಂಥ ಮಹಾನಗರ ಪಾಲಿಕೆಯ ಏನು ಕಚೇರಿ ಇಲ್ಲಿ ಹತ್ರನೇ ಬರ್ತಾ ಇದೆ ಅನ್ನೋ ಸಂತೋಷನೇ. ಆದರೆ ಅದಕ್ಕಿಂತ ಮುಖ್ಯವಾದ ಕೆಲಸಗಳು ನಮ್ಮ ನಮ್ಮ ಮುಂದೆ ಇದ್ವಲ್ಲ. ಎಪ್ಪತ್ನಾಲ್ಕನೇ ತಿದ್ದುಪಡಿ ಸಂವಿಧಾನಕ್ಕೆ ಬಂದು ಎಷ್ಟೋ ಕಾಲ ಆಯಿತು. ಆವಾಗಿಂದನೂ ಹೋರಾಟ ನಡೀತಾ ಇದೆ. ನಮ್ಮ ವಾರ್ಡ್ ಸಮಿತಿಗಳನ್ನು ಮಾಡಬೇಕು, ಹಳ್ಳಿಗಳಲ್ಲಿ ಗ್ರಾಮ ಸಭೆಗಳಾದಂತೆಯೇ ನಮ್ಮಲ್ಲಿ ವಾರ್ಡ್ ಸಭೆಗಳು ಆಗಬೇಕು ಅಂಥೇಳಿ. ಅದು ಜನರ ಭಾಗವಹಿಸುವಿಕೆಯನ್ನು ಖಚಿತಪಡಿಸ್ತಿತ್ತು. ಜನರ ಭಾಗವಹಿಸುವಿಕೆ ಇಲ್ಲದೆ, ನಿರ್ಧಾರಗಳಲ್ಲಿ ಜನರು ಇಲ್ಲದೇ ನಿಮ್ಮ ಆಡಳಿತ ಹುಬ್ ಹುಬ್ಬಳ್ಳಿಯಲ್ಲಿದ್ದರೇನು ಧಾರವಾಡದಲ್ಲಿದ್ದರೇನು ಎಲ್ಲ ಎರಡೂ ಒಂದೇ ಅಲ್ವಾ? ಇವತ್ತು ನೀರಿನ ವಿಷಯವನ್ನೇ ತಗೊಳ್ರಿ. ನನಗೆ ನನ್ನ ಮದುವೆ ಆದಾಗ, ಮದುವೆ ಆರ್ತಕ್ಷತೆ ದಿವಸ ನೀರು ಬಂತು. ಆವಾಗ ಹದಿನೈದು ದಿವಸಕ್ಕೊಮ್ಮೆ ನೀರು ಬರ್ತಿತ್ತು. ನೀರು ಬಂದಾಗ ಮನೆಯವರೆಲ್ಲ ಆರ್ತಕ್ಷತೆ ಕಾರ್ಯಕ್ರಮವನ್ನು ಬದಿಗಿಟ್ಟು ನೀರು ಹಿಡಿಲಿಕ್ಕೆ ಅಂತೇಳಿ ಓಡಬೇಕಾಯ್ತು. ಅಂಥ ಪರಿಸ್ಥಿತಿ. ಇವತ್ತಿಗೂ ಏನು ಸ್ಥಿತಿ ಬದಲಾಗಿದೆಯಾ? ಹಾಗೇ ಇದೆ. ತನ್ನತ್ರ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಏನೇನೋ ಹೆಸರುಗಳಲ್ಲಿ ನಮ್ಮ ಸರ್ಕಾರ, ನಮ್ಮ ನಗರ ಪಾಲಿಕೆ ಖಾಸಗಿಯವರಿಗೆ ಕೊಡ್ತಾ ಇದೆ. ಇಪ್ಪತ್ನಾಲ್ಕು ಗಂಟೆ ನೀರು ಅಂತ ಹೇಳ್ತಾರೆ. ಎಷ್ಟೆಲ್ಲ ಕಡೆ ಇಪ್ಪತ್ನಾಲ್ಕು ಗಂಟೆ ನೀರು ಬಂದಿದ್ದು ಇವತ್ತು ಮೂರು ನಾಲ್ಕು ದಿವಸಕ್ಕೊಮ್ಮೆ ಎರಡು ತಾಸು ನೀರು ಬಿಡ್ತಾ ಇದ್ದಾರೆ. ಅದು ಗೊತ್ತಿದ್ದರೂ ಕೂಡ ಇವತ್ತು ಮತ್ತು ಹೊಸ ಹೊಸ ಜಾಗಗಳಲ್ಲಿ, ಹೊಸ ಹೊಸ ಬಡವ ಬಡಾವಣೆಗಳಲ್ಲಿ ಇಪ್ಪತ್ನಾಲ್ಕು ಗಂಟೆ ನೀರು ಕೊಡ್ತೀವಿ ಅಂತೇಳಿ ಹಾಕ್ತಾ ಇದ್ದಾರೆ. ಇದು ಮೋಸ ಅಲ್ವೇ? ಇದು ವಂಚನೆ ಅಲ್ವೇ?
ಸೊ ಯಾವಾಗ ತನ್ನ ಹತ್ರ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಖಾಸಗಿಗೆ ನಮ್ಮ ಸರ್ಕಾರ ಕೊಡ್ತಾ ಇರುವಾಗ ಈ ಸರ್ಕಾರದ ಕಚೇರಿ ಹುಬ್ಬಳ್ಳಿಲಿದ್ದರೇನು, ಧಾರವಾಡದಲ್ಲಿದ್ದರೇನು? ಮುಖ್ಯವಾಗಿ ನಮ್ಗೆ ಆಗಬೇಕಾಗಿದ್ದೇನು ಅಂದರೆ, ಏನು ನಡೀತಾ ಇದೆ ಸರ್ಕಾರದಲ್ಲಿ, ಏನು ನಿರ್ಧಾರಗಳಾಗ್ತಾ ಇವೆ ಅನ್ನೋದು ಜನರಿಗೆ ಗೊತ್ತಾಗಬೇಕು, ಜನರ ಭಾಗವಹಿಸುವಿಕೆ ಬೇಕು. ಅದು ಆದರೆ ಮಾತ್ರ ನಮಗೆ ಸಮಾಧಾನ ಆಗ್ತದೆ ಹೊರತು ಕಚೇರಿ ಅಲ್ಲಿ ಮಾಡಿದ್ರು ಇಲ್ಲಿ ಮಾಡಿದ್ರು ಅನ್ನೋ ಕಾರಣಕ್ಕೆ ನಮಗೆ ಖುಷಿಯಾಗಲಿಕ್ಕೆ ಸಾಧ್ಯ ಇಲ್ಲ. ನಮಸ್ಕಾರ.
ನಮಸ್ಕಾರ, ನಾನು Muralidhar Sajjan Shettar, ward number thirty five. Hubballi ಮತ್ತು ಧಾರವಾಡ ಮಹಾನಗರ ಪಾಲಿಕೆಯನ್ನು ಎರಡು ಎರಡು ಮಹಾನಗರ ಪಾಲಿಕೆಗಳಾಗಿ ವಿಂಗಡಿಸಿದ್ದು ಒಂದು ಒಳ್ಳೆಯ ಬೆಳವಣಿಗೆ. ದಿನೇ ದಿನೇ ಬೆಳೆಯುತ್ತಿರುವ ಹುಬ್ಬಳ್ಳಿ ಧಾರವಾಡವನ್ನು ವಿಕೇಂದ್ರೀಕರಣ ಮಾಡಿದಷ್ಟು ಸಾಮಾಜಿಕ ಮತ್ತು ಆರ್ಥಿಕ ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ. ಅಲ್ಲದೆ ಸ್ಥಳೀಯ ಆಡಳಿತವನ್ನು ಉತ್ತಮವಾಗಿ ನಡೆಸಲು ಅನುಕೂಲವಾಗುತ್ತದೆ. ಇದರಿಂದ ಪೂರಕ ಅಭಿವೃದ್ಧಿಗೆ ನಾಂದಿಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಆದ್ದರಿಂದ ಈ ಒಂದು ಬೆಳವಣಿಗೆಯು ಒಂದು ಒಳ್ಳೆಯ ಬೆಳವಣಿಗೆಯಾಗಿದೆ ಅಂತಲೇ ನಾನು ಹೇಳುತ್ತೇನೆ. ನಮಸ್ಕಾರ.